ಏ, ಎಲ್ರಿಗೂ ಬೇಕು ಕಣೋದು, ಎಲ್ಲರಿಗೂ ಮಜ್ಜಿಗೆ ಬೇಕು.
ಎಲ್ಲರಿಗೂ ಎಲ್ಲರಿಗೂ ನಾನು ಕೊಡಲ್ಲ, ನಂಗಷ್ಟೇ ಇದು ಮಜ್ಜಿಗೆ.
ಯಪ್ಪ, ಕೈ ಇಟ್ಟು ಕಿವುಚಿ ಯಾರು ಕುಡಿತಾರೆ ಹೇಳೋದನ್ನ?
ನನಗೆ ಅದು.
ಎಷ್ಟು ಧೂಳೈತು ಅದ್ರಲ್ಲಿ ಅಪ್ಪ, ಬಿಡು.
ಏನು ಕುಡಿಯುವಾಗ ಏನಾಯ್ತದೆ ಅನ್ನೋದ
ಬಿಡು, ಮಜ್ಜಿಗೆ ಕುಡ್ಕೊ. ಅನ್ನ ಕೊಟ್ಟಾಗ ಬರೀ ಅನ್ನ ತಿನ್ಕೋಬೇಕು ನೀನು, ಮಜ್ಜಿಗೆ ಅನ್ನ ಇಲ್ಲ, ಆಯ್ತಾ? ಮಜ್ಜಿಗೆ ಕೇಳಂಗಿಲ್ಲ ನೀನು,
ನೋಡಿ ನೋಡಿ.
ಬರೀ ಅನ್ನ ಅಷ್ಟು ತಿನ್ಬೇಕು ನೀನು, ಮಜ್ಜಿಗೆ ಇಲ್ಲ, ಸರಿನಾ?
ಹಂಗಿಲ್ಲ ಇಲ್ಲಪ್ಪ.
ಮತ್ತೆ ಎಲ್ತಾರ ನೀ ಮಜ್ಜಿಗೆ ಖಾಲಿ ಮಾಡ್ತಿದ್ಯಲ್ಲ?
ಖಾಲಿ ಖಾಲಿ ಮಾಡಿದ್ರೆ ಸಿಮುತ್ತದ ಮಸ್ತ್ ತಗೊಂಬರ್ತೀನಿ.
ನಿಮ್ಮ ಅಪ್ಪಂಗೆ ಫೋನ್ ಮಾಡು. ಮೊಸರು ತಗೊಂಬ. ನಿಮ್ಮ ಅಪ್ಪಂಗೆ ಹೇಳಪ್ಪ, ಅಪ್ಪ ಮೊಸರು ತಗೊಂಬ ಖಾಲಿ ಇಟ್ಟು ನಾನು.
ಅನ್ನ ಮಾಡ್ಸಕ್ಕೆ ಹೇಳ್ಬಿಟ್ಟಲ್ಲೋ, ಅನ್ನ ಮಾಡ್ಸಕ್ಕೆ ಹೇಳು.
ಅನ್ನ ಮಾಡಿಸ್ಬಿಡ್ತೀರಪ್ಪ ಹಂಗೆ ನಾನು. ಅವಾಗ ಮಜ್ಜಿಗೆ ಹಾಕೊಂಡು ಪಟ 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 ಅಂತ ತಿಂತಾರ ಎರಡು, ಏನಿಲ್ಲ. ಆಮೇಲೆ ನಾನು ಶಕ್ತಿ ಮಗನ್ ನೋಡಿ, ಬೈಸಿ ಎಷ್ಟು ಬಂದಿದೆ. ನಾನು ಭಾಷೆ ಆಗಿರೋದೇ ಸಾಕವ, ಜೋರ ಎಲ್ಲ ಕೊಟ್ಟಿರೋದೇ ಸಾಕವ.
ಮನೆ ನಡಿ, ಒಂದು ಸ್ವಲ್ಪ ನಡಿ.
ಅಮ್ಮ ಇಲ್ಲ ಬಡಿ, ಕೈ ಉಗಿದು ಬಿಡ್ತೀನವ. ಅಮ್ಮ ಬೇಡವ, ಅಮ್ಮ ಬೇಡ ಬೇಡ.
ನನಗೆ ಬೈದೆ ಅಲ್ವಾ ಅವಾಗಲೇ?
ಯಾವಾಗ ಬೈದ ಬಡಿಲ್ಗೆ ನೀ ನನ್ನ ಪ್ರೀತಿ ಮುದ್ದು ಕಣವ.
ನಡಿ ನಡಿ.
ತಡಿ ಮಮ್ಮ.
ಈಗ ಅನ್ನ ಮಾಡೋಕೆ ಹೇಳ್ದಲ್ಲ, ಹಾಂ, ಏನ್ರಲ್ಲಿ ತಿಂತೀಯ ಮಜ್ಜಿಗೆ ಖಾಲಿ ಆದರೆ?
ಹ್ಞೂ ಹ್ಞೂ ಮಜ್ಜಿಗೆ ಖಾಲಿ ಆದ್ರೆ ಏನು ಮಾಡಲ್ಲ.
ಹಾಂ,
ಮಜ್ಜಿಗೆ ಖಾಲಿ ಇದ್ರೆ ಮೊಸರು ಹಾಕೊಂಡು ತಿಂತೀನಿ, ಮೊಸರು ಹಾಕೊಂಡು ತಿಂತೀನಿ.
ಎಲ್ಲಾಯ್ತು ಮೊಸರು?
ಮೊಸರು ಮೊಸರು ಶಿವದಾದ್ರ ಕೈಲಿ, ನಮ್ಮ ತಾತನ ಕೈಲಿ ಕಟ್ತೀನಿ, ತರಿಸ್ತೀನಿ.
ಕಾಸು ಮಡಗಿದ್ಯಾ?
ಕಾಸು ಮಡಗಿದ್ದೀನಿ. ಜೋಬಲ್ ಅದೇ, ನಿಜವಾಗ್ಲೂ ಅದೇ, 5 ಲಕ್ಷ ಅದೇ.
5 ಲಕ್ಷ
ಅಲ್ಲ, 100,000 ಅದೇ.
ಯಾರಿಗಾನ ಹೇಳ್ಬಿಡಿ, ಕಳ್ಳರು ಬಂದು ಕತ್ಕೊಂಡು ಹೋಗ್ಬಿಡ್ತಾರೆ.
ಇಲ್ಲ, ನನ್ನ ಜೋಬಲ್ ತಾನೇ ಅದಿರೋದು. ಏನು ಕಳ್ರೆ ಏನು ಬೀರುಳಿಂದ ಕರ್ಕೊಂಡು ಹೋಗ್ಬಿಡ್ತಾರೆ.
ನೀನು ಜೋಬಲ್ಲಿ ಕತ್ಕೊಂಡು ಹೋಗ್ತಾರೆ, ಏನು ಮಾಡ್ತೀಯ ಅವಾಗ?
ನಾನು ಮನೆ ಕಂಡಿರುವಾಗ ನಾನು ಆ ಕಡೆಗೆ ಜಂಪ್ ಮಾಡ್ತೀನಿ ಮನೆ ಕಳುವಾಗ.
ಹ್ಞೂ.
ಅವಾಗ ಕಳ್ರೆ ಏನು.
ಅಲ್ಲ, ಈ ಮಜ್ಜಿಗೆ ಹಿಂಗೆ ಕಿವುಚಿದೆಯಲ್ಲ, ಯಾರು ಕುಡಿಯೋದು?
ನಾನು ಏನು ಕಿವುಚಿಲ್ಲಪ್ಪ, ಆರಾಮಾಗಿ ಕುಡೀರಿ.
ಬೇಡಪ್ಪ, ನಮಗಂತೂ ಬೇಡ ಈ ಕಿವುಚಿರೋ ಮಜ್ಜಿಗೆ.
ಆಯ್ತು ಬಿಡಿ, ಆಯ್ತು ಬಿಡಿ, ನಾನೇ ಕುಡ್ಕೋತೀನಿ.
ಥೂ ಯಪ್ಪ, ಆದರೂ ನಮಗೆ ಬೇಕಿತ್ತು ಕಣೋ.
ಸುಮ್ಮನಿರಿ ನೀವು.
ನೀನು ಯಾಕೆ ಕಿವುಚಿದೆ?
ನಾನೇನು ಕಿವುಚಿಲ್ಲ, ಸುಮ್ಮನಿರಪ್ಪ. ಏ
ತಕ್ಷಣ ಹೇಳೋದಕ್ಕೆ ಬೇಡ. ಅದಕ್ಕೆ ಮಣ್ಣಿಲ್ವ ನನ್ನ ಹಾಸಿಗೆ ಮೇಲೆ?
ಹ್ಞೂ ನೋಡಿ ಕುಡಿತೀನಿ,
ಬೇಡ,
ಹಾಕ್ತೀನಿ.
ನೀನೇ ಕುಡಿಯೋದು, ನಿನಗೆ ಇನ್ಫೆಕ್ಷನ್. ನಾನು ಹೇಳ್ತೀನಿ ಕೇಳ ಮೇಲೆ.
ಅಯ್ಯೋ ಎಲ್ಲ ಅಲ್ಲಮ್ಮ, ಆ ಥರ ಕುಡಿದ್ರೆ ಬೇರೆಯವ್ರು ಯಾರು ಕುಡಿತಾರೆ? ಹಾಂ.
ತಡೀರಪ್ಪ, ಅದು ನಮ್ಮಮ್ಮ ಲೈಫ್ ಅಪ್ಪ, ಅದು ನಮ್ಮ ಜೀವ. ಅನ್ನ ಕೊಟ್ರೆ ಸಾಕಪ್ಪ ಈಗ ಅಷ್ಟೇ.
ಅಲ್ಲ, ಈಗ ಅನ್ನ ಮಾಡ್ತಾವ್ರೆ, ಈಗ ಮಜ್ಜಿಗೆ ಖಾಲಿ ಆಗೋದು, ಅನ್ನಕ್ಕೆ ಏನು ಮಾಡ್ತೀಯಾ?
ಮಜ್ಜಿಗೆ ನಾನು ಕೈಯಲ್ಲಿ ಕುಡ್ಕೊತಿರೋದು, ಕಾಲು ಏನು ಖಾಲಿ ಆಗಲ್ಲ, ಸುಮ್ಮನಿರು. ನೋಡು, ಹಿಂಗೆ ತೊಟ್ಟಿಕ್ತವೆ ನೋಡು, ನೋಡು, ನೋಡಿ ನೋಡಿ, ಹಿಂಗೆ ತೊಟ್ಟಿಕ್ತವೆ.
ಈಗ ಅನ್ನಕ್ಕೆ ಮಜ್ಜಿಗೆ ಬೇಕಲ್ಲಮ್ಮ.
ನಾನು ಕುಡ್ಕೊತೀರಿ.
ಈಗ ಅನ್ನ ಮಾಡಕ್ ಬೇರೆ ಹೇಳ್ಬಿಟ್ಟಿದ್ಯಾ?
ಅನ್ನ ಮಾಡಕ್ಕೆ ಹೇಳಿದ್ರಿ, ಅದು ನಮ್ಮ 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 ಲೈಫ್ ಅದು.
ಹಾಂ.
ನಮ್ಮ ನಮ್ಮ ಲೈಫ್ ಅದು, ಹೇಳ್ಬಿಟ್ಟು ಅಷ್ಟೇ.
ಅಲ್ಲಮ್ಮ, ಬೇಡ ನೋಡು, ಹೇಳ್ತೀನಿ ಕೇಳಿ, ಜಾಸ್ತಿ ಹಾಕ್ಬೇಡ ಉಪ್ಪನ್ನ, ಹೊಡೆದು ಬಿಡಲಿ. ಅನ್ನ ತಿನ್ನಲ್ವಾ ನೀನು? ತಿಂತಿ ತಿನ್ನಲ್ವಾ ಅನ್ನ ನೀವಾಗ?
ತಿನ್ನಲ್ಲ.
ಮತ್ತೆ ಯಾಕೆ ಅನ್ನ ಮಾಡಿಸ್ದೆ?
ಶಿವ್ ಶಿವ್
ಬಿಡು, ಹೇಳ್ತೀನಿ, ಮಾಡಬೇಡ ಅಂತ ಹೇಳ್ತೀನಿ. ಓ.
ಬೇಡ ಬಿಡಮ್ಮ, ಹೊಟ್ಟೆ ಮಾಡಿ ಇರು ಚೋಪಚ್ಚಿ ಬಿಡಿ.
ನೀ ನಡಿ, ಮನೆಗೆ ನಡಿ, ಒಂಚೂರು ಮಾಡ್ತೀನಿ.
ಏ ಗೊತ್ತು?
ಮನೆಗೆ ನಡಿ, ಮಾಡ್ತೀನಿ ನಡಿ.
ಅಮ್ಮ, ಕೈ ಊದು ಬಿಡ್ತೀರ ಮಾಡಿ ನೋಡಿ ಬಿಡೆ.
ಅದೇನೋ ಅದು?
ಮೊಸರು.
ಹಂಗ ಕುಡಿಯೋದು ಮಜ್ಜಿಗೆನಾ?
ಮೊಸರು ಮೊಸರು ಮೊಸರು.
ಮಜ್ಜಿಗೆ ಹಂಗ ಕುಡಿಯೋದು?
ಹಂಗೆ ಕುಡಿಯೋದು. ಇನ್ನಂಗೆ ಕುಡಿದಾರಪ್ಪ.
ಎಲ್ಲ ಬೇರೆಯವ್ರು ಕುಡಿಯೋದು ಬೇಡವಪ್ಪ? ಅಷ್ಟೇ ಎಷ್ಟು ಮಾಡಿದ್ಯಲ್ಲ, ಬೇರೆಯವ್ರಿಗೆ ಹೆಂಗೆ ಕೊಡ್ತೀಯ ಈಗ?
ತಡೀರಪ್ಪ, ತಡೀರಿ.
ಹಾಂ.
ವೈಟ್ ವೈಟ್ ವೇಟ್ ಮಾಡಬೇಕು ನಮ್ಗೆ ಇವ.
ಹಂಗೆ ಮಾಡಬಾರ್ದು ತಕ್ಷಣ, ಬೇರೆಯವ್ರು ಹೆಂಗೋ ಕುಡಿತಾರೆ ಅದನ್ನ.
ಹೆಂಗಾರ ಮಾಡಿ ಕುಡಿತಾರೆ ಬಿಡು. ಉಪ್ಪು ಜಾಸ್ತಿ ಹಾಕ್ತೀರಿ, BP I BP I BP ಬತ್ತಾಡ್ತದೆ. ಚಾ ಮಜ್ಜಿಗೆ ಮಜ್ಜಿಗೆ BP ಬತ್ತಾಡ್ತದೆ.
ಹ್ಞೂ ಕಣೋ, ಯಾಕೋ ಅಷ್ಟೊಂದು ಉಪ್ಪು ಹಾಕೋದೆ? BP ಕಣೋ.
ಉಪ್ಪು ಹಾಕಿದ್ರೆ ಎರಡು ಸಮಸ್ಯೆ ಏನಪ್ಪ?
ಹಾಂ, ಅದೇನೋ ಅದು?
ಮೊಸರು.